Kolar ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ ಇಲ್ದಿದ್ರೂ ಕೂಡ ಎಸ್ ಮುನಿಸ್ವಾಮಿ ಕಳೆದ ಬಾರಿ ಬಿಜೆಪಿ ಅಭ್ಯರ್ಥಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷವನ್ನ ಬೆಳೆಸಲು ದಾಪುಗಾಲು ಹಾಕ್ತಾ ಜಿಲ್ಲೆಯನ್ನ ದೇಶದ ಮಟ್ಟದಲ್ಲಿ ತೆಗೆದುಕೊಂಡು ಹೋದರು. ಐವತ್ತು ವರ್ಷಗಳಿಂದ ಯಾವುದೇ ರೀತಿಯ ಸಂಸದರು ಮಾಡದ ಅಭಿವೃದ್ಧಿಯನ್ನ ಕೇವಲ ಐದು ವರ್ಷಗಳಲ್ಲಿ ಕೋಲಾರ ಜಿಲ್ಲೆಯನ್ನ ಅಭಿವೃದ್ಧಿಯತ್ತ ತಂದು ನಿಲ್ಲಿಸಿದ್ರು. ಇವರ ಸೇವೆಯನ್ನ ಗುರುತಿಸಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರೇ ಬೆನ್ನು ತಟ್ಟಿದ್ದಲ್ಲದೆ ಮನ್ ಕಿ ಬಾತ್ನಲ್ಲಿ ಸಹ ಪ್ರಸ್ತಾಪಿಸಿದ್ರು. ನಮ್ಮ ನಿಮ್ಮಯ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಲಾಯಿತು. ಕ್ಷೇತ್ರವನ್ನ ತ್ಯಾಗ ಮಾಡಿದ ಎಸ್ ಮುನಿಸ್ವಾಮಿಯವರು ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬುಗಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಟ್ಟು ಅವರ ಪರ ಪ್ರಚಾರ ಮಾಡಿ ಗೆಲ್ಲಿಸಿಕೊಂಡು ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಆದರೆ ಜೆಡಿಎಸ್ನವರು ಮಾತ್ರ ಇಂದು ಅಧಿಕಾರ ಪಡೆದುಕೊಂಡ ಮೇಲೆ ಅವರ ಭಾವಚಿತ್ರವನ್ನ ಕೈಬಿಟ್ಟು ತನ್ನ ಸಣ್ಣತನವನ್ನ ತೋರಿಸಿದ್ದಾರೆ. ಆತ್ಮೀಯ ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರರೇ, ಎಸ್ ಮುನಿಸ್ವಾಮಿಯವರು ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದೇ ತಪ್ಪಾಯ್ತಾ? ರಸ್ತೆ ಅಗಲೀಕರಣ ಮಾಡಿದ್ದೇ ತಪ್ಪಾಯ್ತಾ? ಎಲ್ಲ ಕೊರೋನಾ ಎಂಬ ಮಹಾಮಾರಿಯಲ್ಲೂ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಸಾರ್ವಜನಿಕರ ಸಾರ್ವಜನಿಕರ ಪ್ರಾಣ ಉಳಿಸಲು ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಬಂದು ಸಾರ್ವಜನಿಕರ ಮುಂದೆ ನಾನಿದ್ದೇನೆ ಅಂತ ಭರವಸೆ ನೀಡಿದ್ದೇ ತಪ್ಪಾಯ್ತಾ? ಕೋಲಾರ ನಗರಸಭಾ ಮಾಜಿ ಸದಸ್ಯರಾದ ಸುರೇಶ್ ಕುಮಾರ್ ರವರು ಮಾತನಾಡಿ, ಜೆಡಿಎಸ್ ಪಕ್ಷದವರು ಮೈತ್ರಿ ಪಾಲನೆಯನ್ನ ಪಾಲಿಸ್ತಾ ಇಲ್ಲ. ಜೆಡಿಎಸ್ ಪಕ್ಷದ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸುವಲ್ಲಿ ಎಸ್ ಮುನಿಸ್ವಾಮಿ ಅಣ್ಣನವರ ಪ್ರಮುಖ ಪಾತ್ರ ಇದೆ. ಅವರ ಭಾವಚಿತ್ರವನ್ನ ಅಳವಡಿಸಬೇಕಿತ್ತು ಅಂತ ಹೇಳಿದ್ದಾರೆ.